ನಾಗಗಳು ಮತ್ತು ಗರುಡರ ಜನನದ ಕತೆ. ಸತ್ಯಯುಗದಲ್ಲಿ ಪ್ರಜಾಪತಿ ಬ್ರಹ್ಮನಿಗೆ ಕದ್ರು ಮತ್ತು ವಿನತೆ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಮಕ್ಕಳು ವಯಸ್ಸಿಗೆ ಬಂದ ಕೂಡಲೇ ಪ್ರಜಾಪತಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕಶ್ಯಪ ಋಷಿಗಳಿಗೆ ಕೊಟ್ಟು ಮದುವೆ ಮಾಡಿದರು. ಕಶ್ಯಪರು ಮಹಾ ತಪಸ್ವಿಗಳು. ಒಂದು ದಿನ ಕಶ್ಯಪರು ತಮ್ಮ ಪತ್ನಿಯರನ್ನು ಹತ್ತಿರ ಕರೆದು ನಿಮಗೆ ಎಂಥ ಮಕ್ಕಳು ಬೇಕು ಎಂದು ಕೇಳಿದರು. ಕದ್ರು ನನಗೆ ಪರಾಕ್ರಮಶಾಲಿಗಳಾದ ಒಂದು ಸಾವಿರ ನಾಗಗಳು ಮಗಳ ಮಕ್ಕಳಾಗಿ ಹುಟ್ಟಲಿ ಎಂದು ಕೇಳಿಕೊಂಡಳು. ಕಶ್ಯಪರು ತಥಾಸ್ತು ಎಂದರು. ಕಶ್ಯಪರು ವಿನತೆಯ ಕಡೆ ತಿರುಗಿದಾಗ ಅವಳು ಸ್ವಲ್ಪ ಯೋಚಿಸಿ, ನನಗೆ ಇಬ್ಬರು ಮಕ್ಕಳು ಸಾಕು, ಆದರೆ ಅವರು ಕದ್ರುವಿನ ಸಾವಿರ ಮಕ್ಕಳಿಗಿಂತ ಪರಾಕ್ರಮಿಗಳಾಗಿರಬೇಕು ಎಂದು ಕೇಳಿಕೊಂಡಳು. ಕಶ್ಯಪರು ಅವಳ ಬೇಡಿಕೆಯನ್ನು ಒಪ್ಪಿದರು. ಅನೇಕ ವರ್ಷಗಳ ನಂತರ ಕದ್ರುವಿಗೆ ಸಾವಿರ ಮೊಟ್ಟೆಗಳು, ವಿನತೆಗೆ ಎರಡು ಮೊಟ್ಟೆಗಳು ಹುಟ್ಟಿದವು. ದಾಸಿಯರು ಆ ಎಲ್ಲ ಮೊಟ್ಟೆಗಳನ್ನು ಶಾಖವಾದ ಪಾತ್ರೆಗಳಲ್ಲಿ ಇಟ್ಟುಕೊಂಡು ಹುಷಾರಾಗಿ ನೋಡಿಕೊಂಡರು. ಎಷ್ಟೋ ವರ್ಷಗಳಾದ ನಂತರ ಕದ್ರುವಿನ ಎಲ್ಲ ಮಕ್ಕಳು ಮೊಟ್ಟೆಗಳನ್ನು ಒಡೆದುಕೊಂಡು ಹೊರಗೆ ಬಂದವು. ಪಳಪಳ ಹೊಳೆಯುತ್ತಿರುವ ಆ ಸರ್ಪಗಳನ್ನು ನೋಡಿ ಕದ್ರುವಿಗೆ ತುಂಬ ಸಂತೋಷವಾಯಿತು. ಆದರೆ ಎಷ್ಟು ದಿನಗಳಾದರೂ ವಿನತೆ ಇಟ್ಟಿದ್ದ ಮೊಟ್ಟೆಗಳಿಂದ ಮರಿಗಳು ಬರಲೇ ಇಲ್ಲ. ನಿರಾಶೆಯಿಂದ ನೊಂದ ವಿನತೆ ಒಂದು ದಿನ ತನ್ನ ಒಂದು ಮೊಟ್ಟೆಯನ್ನು ಬಲವಾಗಿ ಒಡೆದು ಬಿಟ್ಟಳು. ಆ ಮೊಟ್ಟೆಯಲ್ಲಿದ್ದ ಶರೀರ ಅರ್ಧ ಮಾತ್ರ ಬೆಳೆದಿತ್ತು. ಆದರೆ ಮಗುವಿಗೆ ಚೈತನ್ಯವಿತ್ತು. ತನ್ನಿಂದಲೇ ತನ್ನ ಶಿಶುವಿಗಿಂತಹ ಸ್ಥಿತಿ ಬಂದುದನ್ನು ಕಂಡು ವಿನತೆಗೆ ತುಂಬ ದುಃಖವಾಯಿತು, ಪಶ್ಚಾತ್ತಾಪವಾಯಿತು. ತನ್ನ ತಾಯಿಯೇ ತನ್ನ ಬೆಳವಣಿಗೆಗೆ ತಡೆಯೊಡ್ಡಿದಳಲ್ಲ ಎನ್ನುವ ಸಿಟ್ಟಿನಿಂದ, ಯಾವ ಸವತಿಯ ಮೇಲಿನ ಅಸೂಯೆಯಿಂದ ಈ ನನ್ನ ಅಂಗವಿಕಲತೆಗೆ ಕಾರಣಳಾದೆಯೋ ಅದೇ ಸವತಿಗೆ ನೀನು ದಾಸಿಯಾಗಿರು ಎಂದು ಮಗು ತಾಯಿಗೆ ಶಪಿಸಿದ. ವಿನತೆ ದುಃಖ ಪಶ್ಚಾತ್ತಾಪಗಳಿಂದ ಗೋಳಾಡಿದಳು. ಅದನ್ನು ಕಂಡ ಮಗ, ಅಮ್ಮ, ಇನ್ನೊಂದು ಮೊಟ್ಟೆಯನ್ನು ಈಗಲೇ ಒಡೆದು ಹಾಕಬೇಡ. ಪೂರ್ಣ ಬೆಳೆದ ಮೇಲೆ ಬಲಶಾಲಿಯಾದ ನನ್ನ ತಮ್ಮ ನಿನ್ನನ್ನು ದಾಸ್ಯದಿಂದ ಮುಕ್ತಿಗೊಳಿಸುವನು ಎಂದು ಹೇಳಿದ. ಮೊದಲು ಹುಟ್ಟಿದ ಮಗ ಅರುಣನೆಂಬ ಹೆಸರಿನಿಂದ ಖ್ಯಾತನಾಗಿ ಸೂರ್ಯನಿಗೆ ಸಾರಥಿಯಾದನು. ಎರಡನೆಯವನೇ ಮಹಾಬಲಶಾಲಿಯಾದ ಗರುಡ. ಪಕ್ಷಿ ರಾಜನಾದ ಅವನು ಮಹಾವಿಷ್ಣುವಿಗೆ ವಾಹನಾದ. ಒಂದು ದಿನ ಅಕ್ಕ ತಂಗಿಯರಾದ ಕದ್ರು ವಿನತೆಯರು ಓಡಾಡುತ್ತಿದ್ದಾಗ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಉಚ್ಚೈಶ್ರವಸ್ಸೆಂಬ ಕುದುರೆ ಅವರ ಕಣ್ಣಿಗೆ ಬಿದ್ದಿತು. ಸಮುದ್ರ ಮಂಥನ ಕಾಲದಲ್ಲಿ ಹುಟ್ಟಿದ್ದ ಆ ಕುದುರೆ ಅತಿ ಕಾಂತಿಯುಕ್ತವಾಗಿ ನೋಡುವವರ ಕಣ್ಣುಗಳನ್ನು ಸೆಳೆಯುವಂತೆ ಇತ್ತು. ಅದನ್ನು ನೋಡಿದ ಕದ್ರು ವಿನತೆಯನ್ನು ಕೇಳಿದಳು, ಕುದುರೆಯ ಬಣ್ಣ ಯಾವುದು? ತಕ್ಷಣ ಹೇಳಬೇಕು. ಅದಕ್ಕೆ ವಿನತೆ, ಕುದುರೆ ಬೆಳ್ಳಗಿದೆ, ನಿನಗೆ ಹೇಗೆ ಕಾಣುತ್ತಿದೆ? ಅದು ಯಾವ ಬಣ್ಣದೆಂದು ನೀನು ಹೇಳು, ಇಬ್ಬರೂ ಪಂದ್ಯ ಕಟ್ಟೋಣ ಎಂದಳು ವಿನತೆ. ಈ ಪಂದ್ಯದಲ್ಲಿ ಸೋತವರು ಗೆದ್ದವರ ಸೇವಕಿ ಆಗಬೇಕು, ಒಪ್ಪುತ್ತೀಯಾ? ಕದ್ರು ಸವಾಲು ಹಾಕಿದಳು. ವಿನತೆ ಆಗಲೆಂದು ಆಗಲೆಂದಳು. ಕದ್ರು ಕುದುರೆಯ ಬಾಲ ಕಪ್ಪಾಗಿದೆ ಎಂದಳು. ಮಾರನೇ ದಿನ ಹತ್ತಿರ ಹೋಗಿ ಕುದುರೆಯನ್ನು ಸರಿಯಾಗಿ ನೋಡುವುದೆಂದು ಇಬ್ಬರು ನಿಶ್ಚಯಿಸಿದರು. ಕದ್ರುವಿಗೆ ಉಚ್ಚೈಶ್ರವಸ್ಸು ಪೂರ್ಣವಾಗಿ ಬೆಳ್ಳಗಿದೆ ಎಂದು ತಿಳಿದಿತ್ತು. ಆಗ ಏನಾದರೂ ಮಾಡಿ ಕುದುರೆ ಬಾಲ ಕಪ್ಪಗಿರುವಂತೆ ಮಾಡಿದರೆ ವಿನತೆಯನ್ನು ತನ್ನ ದಾಸಿಯಾಗುವಂತೆ ಮಾಡಿಕೊಳ್ಳಬಹುದು ಎಂದು ಅವಳು ಯೋಚಿಸಿದಳು. ಮನೆಗೆ ಬಂದೊಡನೆ ತನ್ನ ಸಾವಿರ ಮಕ್ಕಳನ್ನು ಹತ್ತಿರ ಕರೆದು ಅವರಲ್ಲಿ ಕೇಳಿಕೊಂಡಳು, ಮಕ್ಕಳೇ, ನೀವೆಲ್ಲ ಸೇರಿ ನಾ ನಾನು ದಾಸಿಯಾಗುವುದನ್ನು ತಪ್ಪಿಸಬೇಕು. ಮಕ್ಕಳು ಆಶ್ಚರ್ಯದಿಂದ ಕೇಳಿದರು, ನೀನ್ಯಾಕಮ್ಮ ದಾಸಿಯಾಗಬೇಕು? ಯಾರಿಗೆ ದಾಸಿಯಾಗಬೇಕಾಗಿದೆ? ನನ್ನ ಸವತಿಗೆ ನಾನು ದಾಸಿಯಾಗಬೇಕಾಗಿದೆ. ನೀವು ಮನಸ್ಸು ಮಾಡಿದರೆ ಅದನ್ನು ತಪ್ಪಿಸಬಹುದು. ಅದು ಹೇಗೆ? ಕದ್ರು ನಡೆದ ವಿಚಾರನೆಲ್ಲ ತಿಳಿಸಿ, ಉಚ್ಚೈಶ್ರವಸ್ಸಿನ ಬಾಲದಲ್ಲಿ ಸಣ್ಣ ಸಣ್ಣ ಹುಳುಗಳಾಗಿ ನೀವು ಸೇರಿಕೊಂಡರೆ ನನ್ನ ಮಾತು ನಿಜವಾಗುವುದು, ನಾನು ದಾಸಿಯಾಗುವುದು ತಪ್ಪುವುದು ಎಂದಳು.
ತಾಯಿಯ ಮಾತನ್ನು ಕೇಳಿ ಸರ್ಪಗಳಿಗೆ ಅಸಮಾಧಾನವಾಯಿತು. ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಹೇಳಿಕೊಡಬೇಕಾದ ತಾಯಿಯಾದ ನೀನೇ ಇಂಥ ಮೋಸ ಮಾಡಲು ಹೇಳುತ್ತಿದ್ದೀಯಲ್ಲ, ಇಂಥ ಕೆಲಸವನ್ನು ನಾವು ಮಾಡುವುದಿಲ್ಲ ಎಂದು ಬಿಟ್ಟವು. ಕದ್ರುವಿಗೆ ಮಕ್ಕಳ ಮೇಲೆ ಕೋಪವುಕ್ಕಿತು. ನೀವೆಲ್ಲ ಸರ್ಪಯಾಗದಲ್ಲಿ ಆಹುತಿಯಾಗಿ ಎಂದು ಶಾಪ ಕೊಟ್ಟಳು. ತಾಯಿಯಿಂದಲೇ ಶಾಪ ಪಡೆದ ಸರ್ಪಗಳ ಮನಸ್ಸು ಖಿನ್ನವಾಯಿತು. ಅವುಗಳೆಲ್ಲ ಒಂದು ಕಡೆ ಸೇರಿ ಮುಂದೇನು ಮಾಡಬೇಕೆಂದು ಯೋಚಿಸತೊಡಗಿದವು. ತಾಯಿಯ ಮಾತನ್ನು ನಡೆಸುವುದು ಸರಿಯೇ ತಪ್ಪೇ ಎಂದು ಅವುಗಳಲ್ಲಿ ವಾದ ವಿವಾದ ಆರಂಭವಾಯಿತು. ಕಡೆಗೆ ನಮ್ಮಂತಹ ಸಾಹಸಿಗಳಾದ ಮಕ್ಕಳಿದ್ದು ನಮ್ಮ ತಾಯಿ ಪಂದ್ಯದಲ್ಲಿ ಸೋತು ದಾಸಿಯಾಗುವುದೆಂದರೆ ಅದಕ್ಕಿಂತ ಅಪಮಾನವಿಲ್ಲ. ಆದ್ದರಿಂದ ಈಗ ತಾಯಿ ಮಾಡುತ್ತಿರುವುದು ಧರ್ಮೋ ಅಧರ್ಮೋ ಎಂದು ಯೋಚಿಸುವುದಕ್ಕೆ ಹೋಗದೆ ಅವಳನ್ನು ದಾಸ್ಯದಿಂದ ಬಿಡುಗಡೆ ಮಾಡುವುದೇ ಸರಿ ಎಂದು ಎಲ್ಲವೂ ಒಮ್ಮತದ ತೀರ್ಮಾನಕ್ಕೆ ಬಂದವು. ಅದೇ ರೀತಿ ಕಪ್ಪಾಗಿದ್ದ ಸರ್ಪಗಳೆಲ್ಲ ಕುದುರೆಯ ಬಳಿ ಹೋಗಿ ಅದರ ಬಾಲಕ್ಕೆ ಅಂಟಿಕೊಂಡವು. ಇಡೀ ಬಾಲ ಕಪ್ಪಾಗಿ ಕಾಣುವಂತಾಯಿತು. ಹಿಂದಿನ ದಿನವೇ ಮಾತನಾಡಿಕೊಂಡಿದ್ದಂತೆ ಮಾರನೆಯ ದಿನ ಕದ್ರು ವಿನತೆ ಇಬ್ಬರೂ ಉಚ್ಚೈಶ್ರವಸ್ಸಿನ ಬಣ್ಣವನ್ನು ಹತ್ತಿರದಿಂದ ಪರೀಕ್ಷಿಸಲು ಬಂದರು. ಏನಾಶ್ಚರ್ಯ, ಹಾಲಿನಂಥ ಮೈಯೆಲ್ಲ ಬಿಳುಪಾಗಿದ್ದ ಕುದುರೆಯ ಬಾಲ ಮಾತ್ರ ಕಪ್ಪಾಗಿದ್ದಿತು. ಅದನ್ನು ಕಂಡ ವಿನತೆಯ ಮುಖ ಕಪ್ಪಾಯಿತು. ಕದ್ರು ಆಶ್ಚರ್ಯ ಸಂತೋಷಗಳಿಂದ ಉಬ್ಬಿದಳು. ತಾನು ಮಾಡಿದ ಮೋಸವನ್ನು ವಿನತೆಗೆ ತಿಳಿಸುವ ಉದಾರತನವನ್ನು ಕದ್ರು ತೋರಲಿಲ್ಲ. ಹೀಗಾಗಿ ವಿನತೆ ಅನೇಕ ವರ್ಷಗಳ ಕಾಲ ಕದ್ರುವಿನ ದಾಸಿಯಾಗಿ ಅವಳ ಸೇವೆಯಲ್ಲಿ ನಿರತಳಾದಳು. ಮುಂದೆ ಗರುಡ ಮಹಾವೀರನಾಗಿ ಬೆಳೆದು ಸರ್ಪಗಳ ಅಪೇಕ್ಷೆಯಂತೆ ಅವುಗಳಿಗೆ ಅಮೃತವನ್ನು ತಂದುಕೊಟ್ಟು ತಾಯಿಯನ್ನು ದಾಸ್ಯದಿಂದ ಬಿಡುಗಡೆ ಮಾಡಿದನು.